ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಯಳವತ್ತಿ ಗ್ರಾಮದಲ್ಲಿ ಇದೇ ಫೆಬ್ರವರಿ 14ರಂದು ಜರುಗಲಿರುವ ಲಕ್ಷ್ಮೇಶ್ವರ ತಾಲೂಕು ಎರಡನೇ ಸಾಹಿತ್ಯ ಸಮ್ಮೇಳನದ ಕುರಿತು ಬುಧವಾರ ಗ್ರಾಮದಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಜಿಲ್ಲಾ ಕಸಾಪ ಅಧ್ಯಕ್ಷ ವಿವೇಕಾನಂದ ಗೌಡ ಪಾಟೀಲ, ಗ್ರಾಮದ ಬಾಪುಗೌಡ ಪಾಟೀಲ ಮಾತನಾಡಿದರು. ಈ ಸಂದರ್ಭದಲ್ಲಿ SF Kodli, VM Meti, Rachanagowda Ajjanagowda, Shivanna Ganigera, Basavannappa Chinagi, Eerayya Mathapati, Fakirgouda Patil, SK Patil, Mallanagouda Patil, Mainu Gammannavar, Puttappa Hosakeri, Geetha Suresh Beerannavar, Nirmala Ganachari, Priyanka Shirabadagi ಸೇರಿದಂತೆ ಗ್ರಾಮದ ಗುರು ಹಿರಿಯರು ಹಾಗೂ ಎಲ್ಲ ಸಮಾಜಗಳ ಮುಖಂಡರು ಇದ್ದರು. ವರದಿ ನಾಗರಾಜ್ ಅಣಗಿ, Prajadwani, Lakshmeshwar.
ಹೆಚ್ಚು ನೀವು ಭಾಗಿಯಾಗೋದ್ರ ಮೂಲಕ ತಾವು ಇದಕ್ಕೊಂದು ಮೆರಗನ್ನು ತರಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಅದ್ರ ಜೊತೆಗೆ ಇಲ್ಲಿ ಒಂದು ದಿನದ ಒಂದು ಸಮ್ಮೇಳನದೊಳಗೆ ನಿಮಗೆಲ್ಲ ಗೊತ್ತಿದೆ, ಈ ಸಮ್ಮೇಳನ ಅಂತಂದ್ರೆ ನಾವು ಸಮ್ಮೇಳನ ಅಧ್ಯಕ್ಷರ ಆಯ್ಕೆಯನ್ನು ಕೂಡ ಮಾಡ್ತೀವಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ನಾವು ಒಂದೇ ದಿನ ಇಲ್ಲಿ ಬಂದಾಗ ಹೇಳಿದ್ರು, ಇಲ್ರಿ ಸಮ್ಮೇಳನ ಅಧ್ಯಕ್ಷರನ್ನ ಆಯ್ಕೆ ಮಾಡೋ ಸಂದರ್ಭದೊಳಗೆ ನಮ್ಮ ಗಮನಕ್ಕೂ ಒಂದು ಸ್ವಲ್ಪ ತೊಗೊಂಬರ್ರಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆ ಹಿನ್ನೆಲೆಯೊಳಗೆ ಆಕ್ಚುಯಲ್ ನಾವು ಸಾಹಿತ್ಯ ಪರಿಷತ್ನವರು ಕೂಡ ಸಮ್ಮೇಳನದ ಅಧ್ಯಕ್ಷರನ್ನ ಮಾಡ್ತೀವಿ. ಆದ್ರೂ ಕೂಡ ನೀವು ಬಯಸಿರೋ ಹಿನ್ನೆಲೆ ಒಳಗೆ ನಿಮ್ಮ ಗಮನಕ್ಕೂ ಕೂಡ ಆ ವಿಷಯವನ್ನು ತಂದು ಬಹಳ ಎಲ್ಲರೂ ಸೇರ್ಕೊಂಡು ಏನ್ ಮಾಡಿದ್ರಿಪ್ಪ ಅಂದ್ರೆ ಬಹಳ ಖುಷಿ ಕೊಡ್ತಕ್ಕಂಥ ಒಂದು ಸಂಗತಿ ಏನಪ್ಪಾ ಅಂದ್ರೆ ಮಹಿಳೆಯರಿಗೆ ಆದ್ಯತೆ ಕೊಟ್ಟು ಮಹಿಳೆಯರನ್ನ ಅಧ್ಯಕ್ಷರನ್ನಾಗಿ ಮಾಡೋದ್ರ ಮೂಲಕ ಇಲ್ಲಿರ್ತಕ್ಕಂಥ ಜನ ಒಂದು ತಮ್ಮ ಬೌದ್ಧಿಕ ಪ್ರೌಢಿಮೆಯನ್ನ ಮೆರೆದ್ರು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಕೂಡ ಸಮ್ಮೇಳನ ಅಧ್ಯಕ್ಷರೇ ಅಂತೇಳಿ ಭಾವಿಸಿಕೊಂಡು ತಾವೆಲ್ಲರೂ ಕೂಡ ಅವತ್ತಿನ ದಿವಸ ಎಲ್ಲರೂ ಈ ಒಂದು ಕಾರ್ಯಕ್ರಮದ ಬೆಳಗ್ಗೆ ಮೆರವಣಿಗೆ ಇರ್ಬೋದು, ಆಮೇಲೆ ಸಮ್ಮೇಳನ ಇರ್ಬೋದು, ಸಾಯಂಕಾಲದವರೆಗೆ ಏನದು ಮುಕ್ತಾಯ ಆಗ್ತೈತಿ ಅಲ್ಲಿವರೆಗೆ ಇದು ನಮ್ಮ ಮನೆಯ ಕಾರ್ಯಕ್ರಮ ಅನ್ನೋ ರೀತಿ ಒಳಗೆ ನಿಮ್ಮ ಮನೆಯ ಎಲ್ಲ ಸದಸ್ಯರು ಮಕ್ಕಳಿಂದ ಹಿಡ್ಕೊಂಡು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದ್ರ ಮೂಲಕ ಈ ಒಂದು ಸಮ್ಮೇಳನಕ್ಕೆ ಮೆರಗು ತರಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಂಡು
ಈ ಮೆರವಣಿಗೆ ಗ್ರಾಮದ ಒಂದು ಪ್ರಾಥಮಿಕ ಆರೋಗ್ಯ ಆರಂಭವಾಗಿ ಗ್ರಾಮದ ಪ್ರಮುಖ ಬೀದಿಗಳೊಂದಿಗೆ ಉತ್ತಮ ದೇವಿ ದೇವಸ್ಥಾನದ ಮುಂದುಗಡೆ ಆದ ಮೊದಲ ಬಸ್ ಸ್ಟಾಪ್ನಿಂದ ಕೋಟೆ ಮುಂಭಾಗಕ್ಕೆ ವೇದಿಕೆ ಮಠ ಸರ್ವಾಧ್ಯಕ್ಷರು ಮೆರವಣಿಗೆ ಆಗುತ್ತೆ. ನಂತರ ನೋಡಿ ಇಲ್ಲೇ ಕೋಟೆ ಮುಂಭಾಗದೊಳಗ ಇಲ್ಲೇ ಕಾರ್ಯಕ್ರಮ ನಡೀತದೆ. 60 120 ಪೆಂಡಲ್ ನಡೀತದೆ. 60 40 ವೇದಿಕೆ. ಆಮೇಲೆ ಇಲ್ಲಿ ಎಲ್ಲ ಒಂದು VIPs ಬರೋಕ್ಕೆಲ್ಲ ಬೇರೆ ಬೇರೆ ಮಾಡಿ ಒಟ್ಟು ಒಂದು 2000 ಕುರ್ಚಿ ವ್ಯವಸ್ಥೆ ಮಾಡ್ಕೊಂಡಿವಿ ನಾವು. ಈ ಎಲ್ಲರಿಗೆ ಜನರಿಗೆ ಬಂದಾಗ VIPs ಬೇರೆ ಒಂದು ವಿಭಾಗ ಮಾಡ್ಕೊಂಡಿದ್ವಿ. ಆಮೇಲೆ ವೇದಿಕೆ ಒಳಗೆ ಎಲ್ಲ ನೀಟಾಗಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ವಿ. ಆಮೇಲೆ ಇಲ್ಲೇ ವೇದಿಕೆ ಹತ್ರ ಇಲ್ಲೇ ಕರ್ನಾಟಕ ಧ್ವಜಾರೋಹಣ ಆಯ್ತು, 3 ಧ್ವಜಾರೋಹಣ ಆಯ್ತು. ಆಮೇಲೆ ಇಷ್ಟೆಲ್ಲ ಮುಗಿದಂತ ಎಲ್ಲ ಕಾರ್ಯಕ್ರಮ ಚಲೋ ಆಗೈತೆ ಅಂದಾಗ ಊಟ ಮೇನ್. ಯಾರು ಕೇಳಿದ್ರೆ ಊಟ ಚಲೋ ಆದ್ರೆ ಕಾರ್ಯಕ್ರಮ ಚಲೋ ಆಗುತ್ತೆ. ಅದಕ್ಕೆ ನಮ್ಮ ಊರೊಳಗೆ ಪ್ರತಿ ತಾಯಂದ್ರಿಗೆ ನಿಮ್ಗೆ ಎಷ್ಟು ಸಾಧ್ಯ ಆಕೈತೆ ಅಷ್ಟು ರೊಟ್ಟಿ ಕುಂತೀವಿ. ಎಲ್ಲರೂ ಸ್ಪಂದನ ಮಾಡ್ತಾರೆ ನಮ್ಮ ತಾಯಂದ್ರು, ಚಪಾತಿ ರೊಟ್ಟಿ. ಆ ಪ್ರಕಾರ ಎಲ್ಲ ತಾಯಂದ್ರು ಅವತ್ತು ನಮ್ಮ ಮುಟ್ಟಿಸ್ತೀವಿ ಅಂತ ಹೇಳ ಅವ್ರಿಗೆ ನಾವು ಗೌರವ ಕೊಡಲೇಬೇಕು ನಮ್ಮ ಊರು ಮಹಿಳೆಯರಿಗೆ ತಾಯಂದ್ರಿಗೆ. ಆಮ್ಯಾಗ ರೊಟ್ಟಿ ಚಪಾತಿ ಎರಡು ಥರದ ಪಲ್ಯ, ಕಾಳು ಒಂದು ಕಾಯಿಪಲ್ಯ.